ಈ ವಿಡಿಯೋ ನೋಡಿದ ತಕ್ಷಣ ಇವತ್ತಿನ ದಿನಾಂಕವನ್ನು ಬರೆದಿಟ್ಕೊಳ್ಳಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋ ಕೊನೆ ಭಾಗದಲ್ಲಿ ಹೇಳಿದ್ದೇವೆ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾವು ಹೇಳಿದ್ದು ಸುಳ್ಳಾದರೆ ನಮ್ಮ ಯೂಟ್ಯೂಬ್ ಚಾನಲನ್ನೇ ಡಿಲೀಟ್ ಮಾಡಿ. ನಿಮ್ಮ ಕ್ಷಮೆ ಕೇಳ್ತೀವಿ. ಇದು ಓಪನ್ ಚಾಲೆಂಜ್. ಮಕರ ರಾಶಿಯಲ್ಲಿ ಹುಟ್ಟಿರೋರು ಮತ್ತೆ ಇದೇ ಮಕರ ರಾಶಿಯಲ್ಲಿ ಜನನವಾಗಿರುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮುಂದೆ ಯಾವ ರೀತಿಯಲ್ಲಿ ಕಷ್ಟಗಳನ್ನು ಮೆಟ್ಟಿ ನಿಂತು ಪುಟಿದೇಳ್ತಾರೆ ಅಂತ ನೋಡಿ. ತನ್ನ ಹಿಂದಿನ ಸುಖ ಜೀವನಕ್ಕಿಂತ 10ರಷ್ಟು ಸುಖ ಜೀವನವನ್ನು ನಡೆಸ್ತಾರೆ. ಹಾಗಾದರೆ ದರ್ಶನ್ ಅವರಿಗೆ ಯಾಕೆ ಹೀಗೆಲ್ಲ ಆಯಿತು ಅನ್ನುವಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಮಾಹಿತಿಯನ್ನು ಖ್ಯಾತ ಜ್ಯೋತಿಷಿ ಜಯಶಂಕರ್ ನಾರಾಯಣ್ ಅವರು ನಮ್ಮ ಚಾನಲ್ಗೆ ಕೊಟ್ಟಿರ್ತಾರೆ. ನಿಮ್ಮ ಜಾತಕವನ್ನು ತೋರಿಸಿ ಪರಿಹಾರವನ್ನು ಮಾಡಿಕೊಳ್ಳೋದಕ್ಕೆ ಇಷ್ಟ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಇರುವಂತಹ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ ಬನ್ನಿ. ಮಕರ ರಾಶಿಯವರ ಹಾಗೆ ದರ್ಶನ್ ಅವರ ಗೋಚರ ಫಲವನ್ನು ನೋಡಿ ಈ ಮಾಹಿತಿಯನ್ನ ಹೇಳಲಾಗಿದೆ. ಈ ಮಕರ ರಾಶಿಯವರು ಯಾರಿಗೂ ಸಹ ಬಗ್ಗಲ್ಲ, ಹಾಗೆ ಜಗ್ಗಲ್ಲ. ದೊಡ್ಡ ದೊಡ್ಡ ಕನಸನ್ನ ಕಾಣ್ತಾ ಇವರು ಜೀವನದಲ್ಲಿ ಎಲ್ಲವನ್ನ ಪಡೆದು ಯಶಸ್ಸನ್ನ ಗಳಿಸ್ತಾರೆ. ಆದರೆ 8 ವರ್ಷಗಳಿಂದ ಮಕರ ರಾಶಿಯವರು ಪಟ್ಟಂತಹ ಕಷ್ಟ ಬೇರೆ ಯಾರೂ ಸಹ ಪಟ್ಟಿಲ್ಲ. ಆಕಸ್ಮಿಕವಾಗಿ ಹಣ ಬರುತ್ತೆ, ಅದರ 2ರಷ್ಟು ಸಾಲ ಆಗತ್ತೆ. ಸಡನ್ನಾಗಿ ಯಶಸ್ಸು ಕೀರ್ತಿ ಸಿಗತ್ತೆ. ಹಾಗೆ ಅಪವಾದ ಗೌರವಕ್ಕೆ ಧಕ್ಕೆ ಕೂಡ ಆಗತ್ತೆ. ಹೊಸ ವ್ಯಕ್ತಿಗಳು ಜೀವನದಲ್ಲಿ ಪರಿಚಯ ಆಗ್ತಾರೆ. ಹಾಗೆ ಜೊತೆಯಲ್ಲಿ ಇರೋರೇ ವಿಶ್ವಾಸ ದ್ರೋಹ ಕೂಡ ಮಾಡ್ತಾರೆ. ಇಷ್ಟು ಅಂಶಗಳು ಮಕರ ರಾಶಿಯಲ್ಲಿ ಹುಟ್ಟಿರುವವರು ಮತ್ತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಪ್ರತಿಯೊಂದು ಕೂಡ ಆಗಿದೆ. 2020ರಿಂದ 2024ರವರೆಗೆ ಮಾಡಿಕೊಂಡಂತಹ ಎಡವಟ್ಟುಗಳು ಈಗ ನೀವು ಸರಿ ಮಾಡ್ಕೊಳ್ತಿದ್ದೀರಿ. Same to same challenging star Darshan ಅವರಂತೆ ಇದೇ ಸಂದರ್ಭದಲ್ಲಿ ದರ್ಶನ್ ಉಮಾಪತಿ ಜೊತೆಗಿನ ಜಗಳ, ಮೈಸೂರು ಹೋಟೆಲ್ ಗಲಾಟೆ, ಮಾಧ್ಯಮಗಳ ಜೊತೆಗೆ ಮನಸ್ತಾಪ, ರೇಣುಕಾಸ್ವಾಮಿಯ ಪ್ರಕರಣ, ಜೈಲುವಾಸ ಎಲ್ಲವೂ ಸಹ ಆಗಿದೆ. ಹಾಗೆ ಕಾಟೇರ ಸಿನಿಮಾದಿಂದ ಯಶಸ್ಸು ಕೂಡ ಆಗಿದೆ. ಇದೇ ರೀತಿಯಾಗಿ ಹೋಲುವಂತಹ ಘಟನೆಗಳು ಮಕರ ರಾಶಿಯವರಿಗೆ ಕೂಡ ಇದೇ ಸಂದರ್ಭದಲ್ಲಿ ಆಗಿರುತ್ತೆ. 2025 ಏಪ್ರಿಲ್ ತಿಂಗಳಿನಿಂದ ಮೂಳೆಗೆ ಸಂಬಂಧಪಟ್ಟಂತಹ ನೋವುಗಳು ಕಾಡ್ತಾ ಇರುತ್ತೆ. ಏಪ್ರಿಲ್ನಿಂದ ಜುಲೈವರೆಗೂ ಒಂದಷ್ಟು ಸರಿ ಹೋಗಿರುತ್ತೆ. ಆದರೆ ಆಗಸ್ಟ್ ತಿಂಗಳಿಂದ ಮತ್ತೆ ಆ ಸಮಸ್ಯೆಗಳು ಪ್ರಾರಂಭ ಆಗಿರುತ್ತೆ. ಇದೇ ಸಂದರ್ಭದಲ್ಲಿ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಆಗಿ ಮತ್ತೆ ಜೈಲನ್ನು ಸೇರಬೇಕಾದಂತಹ ಸಂದರ್ಭ ಬಂತು. ಇಷ್ಟಕ್ಕೆಲ್ಲ ಮೂಲ ಕಾರಣ ಅಂದರೆ ಅದು 7.5 ವರ್ಷದಿಂದ ಮಕರ ರಾಶಿಯವರು ಅನುಭವಿಸ್ತಾ ಇರುವಂತಹ ಸಾಡೆ ಸಾತಿನ ಪ್ರಭಾವ.
7.5 ವರ್ಷದಲ್ಲಿ ನಿಮಗೆ ಯಶಸ್ಸು ಕೊಟ್ಟು, ಪ್ರೀತಿ ಕೊಟ್ಟು, ಹಾಗೆ ಅದರ 10ರಷ್ಟು ನೋವನ್ನು ಮಾಡಿದೆ ಈ ಸಮಯ. ಹಾಗಾದರೆ ನಿಜವಾದಂತಹ ಆಟ ಈಗ ಶುರುವಾಗುತ್ತೆ ನೋಡಿ. ಮಕರ ರಾಶಿಯವರು ಹೊಸ ಜೀವನ, ಹೊಸ ಕನಸು ಮತ್ತೆ ಬರುತ್ತೆ. ನಿಮ್ಮನ್ನು ಯಾರೂ ಸಹ ಟಚ್ ಮಾಡೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಅಷ್ಟು ಉತ್ತಮವಾದಂತಹ ಸ್ಥಾನಕ್ಕೆ ನೀವು ಬೆಳಿತೀರ. ಎಲ್ಲವೂ ಸಹ ಬದಲಾಗುತ್ತೆ. ಅವಮಾನ ಮಾಡಿದವರು ಸನ್ಮಾನವನ್ನು ಮಾಡ್ತಾರೆ, ತೆಗಳಿದವರು ಹೊಗಳ್ತಾರೆ. ಬೇಕಾದರೆ ಗಮನಿಸಿ, ಯಾವ ಮಾಧ್ಯಮಗಳು ದರ್ಶನ್ ಅವರನ್ನು ವಿರೋಧ ಮಾಡ್ತಿದ್ವೋ ಅದೇ ಮಾಧ್ಯಮಗಳು ನವೆಂಬರ್ 6ರ ನಂತರ ಜೈಲಲ್ಲಿ ನಡೀತಾ ಇರುವಂತಹ ಘಟನೆಗಳನ್ನು ನೋಡಿ ದರ್ಶನ್ ಪರವಾಗಿ ಮಾತನಾಡ್ತಾ ಇದ್ದಾರೆ. ಇದೇ ನವೆಂಬರ್ 28ರ ನಂತರ ವಕ್ರ ಶನಿಯು ಸರಿ ಹೋಗಿ ಅತ್ಯಂತ ಯಶಸ್ಸನ್ನು ಪಡೆಯೋದಕ್ಕೆ ಹಾಗೆ ಸುಖ ಜೀವನವನ್ನು ನಡೆಸೋದಕ್ಕೆ ಸಿದ್ಧರಾಗಿರಿ. ಮಕರ ರಾಶಿಯವರ ರಾಶ್ಯಾಧಿಪತಿ ಶನಿ ಆಗಿರೋದ್ರಿಂದ ಶನಿ ಆರಾಧನೆ ಮಾಡಿ, ಹನುಮಾನ್ ಚಾಲೀಸ್ ಪಠಣ ಮಾಡಿ. ಹಾಗೆ ನಿಮ್ಮ ಜಾತಕದಲ್ಲಿ ರಾಹು ದಶೆ ನಡೀತಾ ಇದ್ದರೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಗುರುದಶೆ ನಡೀತಾ ಇದ್ದರೆ ದತ್ತಾತ್ರೇಯ ಮತ್ತು ರಾಘವೇಂದ್ರ ಸ್ವಾಮಿಯನ್ನ ಆರಾಧನೆ ಮಾಡಿ. ಜಾತಕವನ್ನು ಯಾರಿಗಾದರೂ ತೋರಿಸಿದ ನಂತರ ರಾಹು ಬೃಹಸ್ಪತಿ ಸಂಧಿ ಪೂಜೆಯನ್ನು ಮಾಡಿಸೋದನ್ನು ಮರಿಬೇಡಿ. ಇನ್ನು ನೀವು ತುಂಬ ಕ್ಯೂರಿಯಾಸಿಟಿಯಾಗಿ ಕಾಯ್ತಾ ಇರುವಂತಹ ರೇಣುಕಾಸ್ವಾಮಿಯ ಕೇಸ್ನಲ್ಲಿ ದರ್ಶನ್ ಅವರಿಗೆ ಏನಾಗುತ್ತೆ ಅಂತ ಹೇಳೋದಾದರೆ 100ಕ್ಕೆ 100ರಷ್ಟು ದರ್ಶನ್ ಅವರು ರೇಣುಕಾಸ್ವಾಮಿ ಪ್ರಕರಣದಿಂದ ನಿರಪರಾಧಿ ಅಂತ ಹೊರಗಡೆ ಬಂದೇ ಬರ್ತಾರೆ. ಇದು ಶತಸಿದ್ಧ, ಸುಳ್ಳಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಅತ್ಯಂತ ಉನ್ನತ ಮಟ್ಟದ ಯಶಸ್ಸನ್ನು ಕೂಡ ಪಡಿತಾರೆ ದರ್ಶನ್ ಅವರು. ಮತ್ತು ಮಕರ ರಾಶಿಯವರಿಗೂ ಸಹ ಯಶಸ್ಸು ಎಲ್ಲ ಸಹ ಸಿಗತ್ತೆ. ನಿಮ್ಮ ಪ್ರಯತ್ನ ಒಳ್ಳೆಯ ಹಾದಿಯಲ್ಲಿ ಇರಲಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾವು ಹೇಳಿದ್ದು ಸುಳ್ಳಾದರೆ ನಮ್ಮನ್ನು ಪ್ರಶ್ನೆ ಮಾಡೋಕ್ಕಾದರೂ ನೆನಪಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ.